ಈ ಗೂಗಲ್ ಡಾಕ್ಟರ್ಸ್ ಅನ್ನೋ ವಿಡಿಯೋ ಮಾಡಕ್ ಮುಂಚೆ ನನ್ಗೊಂದ್ ಡೌಟ್ ಇತ್ತು ಶಿವ, ಜನ ಏನಾದ್ರೂ ನನ್ನ ಅಪಾರ್ಥ ಮಾಡ್ಕೊಬಿಟ್ರೆ ಅಂತ.
ಏನದು?
ಆದ್ರೆ ನಾನ್ ನಿರೀಕ್ಷೆ ಮಾಡಿದ್ದಕ್ಕೂ ಹತ್ತು ಪಟ್ಟು ಹೆಚ್ಚು ಬೆಂಬಲ ಕೊಟ್ಟಿದ್ದೀರಾ.
ಸಂತೋಷ, ಬಹಳ ಸಂತೋಷ.
ಅದ್ರಲ್ಲೂ ನಮ್ಮ ಹುಡುಗರು ಪಾರ್ಟ್ ಟು ಮಾಡಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ.
ಏ ಭುಜಂಗ ಬಾರ, ಒಂದು ಉಗ್ರ ಹೋರಾಟ ಉಂಟು.
ಪಾರ್ಟ್ ಟು ರೋಸ್ಟ್ ಮಾಡಕ್ಕೆ ಇನ್ನೇನಪ್ಪ ಉಳ್ಸಿದೀರಾ ಹುಲಿಗಳ? ನೀವೇ ಒಕ್ಕನ್ಗೆ ರೋಸ್ಟು ಊಸ್ಟು ಪೇಸ್ಟು ಮಾಡಿ ಬೂಸ್ಟ್ ಕೊಡ್ಸ್ಬಿಟ್ಟಿದೀರಾ.
ಅಮ್ಮ ಅವ್ರೆ, ಯಾವ್ದಕ್ಕೂ ಲಾಠಿ ಏಟ್ ಜೋರಾಗಿ ಬಿದ್ದಿದೆ, ಸ್ವಲ್ಪ ಉಪ್ಪಿನ ಶಾಖ ಕೊಡಿ.
ನೀವಿಟ್ಟಿರೋ ಹಾವಳಿ ತಡಿಯಕ್ಕಾಗದೆ ಅಕ್ಕ ಎಲ್ಲಾ ಕಡೆ ಕಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಬೀಗ ಹಾಕೊಂಡು ಮದುವೆಗೆ ಹೊರಟೋಗ್ಬಿಟ್ಟವಳೆ.
ಜನ ಮಾಡಿರೋ ಕಮೆಂಟ್ಸ್ ಗಳು ನೋಡಿ ಅಕ್ಕ ರೊಚ್ಚಿಗೆದ್ದು ಅಂತ ಬೈಕೊಂಡು ನನ್ ಮೇಲೆ ವಿಡಿಯೋ ಮಾಡ್ಬಿಟ್ಟವ್ರೆ. ಹೇಳೋದೆಲ್ಲ ಹೇಳ್ಬಿಟ್ಟು ವಿಡಿಯೋಗೆ ಕಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಂಡ್ಬಿಟ್ರೆ ನಾವು ನಮ್ಮ ಅಭಿಪ್ರಾಯನ ತಿಳ್ಸೋದಾದ್ರೂ ಹೆಂಗೆ? ಇರೋದು ಒಂದೇ ದಾರಿ, ಅದಕ್ಕೆ ಈ ವಿಡಿಯೋ ಮಾಡ್ತಿದ್ದೀನಿ ಕಣಕ, ಹೊಟ್ಟೆಗೆ ಹಾಕಬಿಡು.
ಯಾಕೆ ಸರ್ ಡಲ್ಲಿಗಿದ್ದೀರಾ? ಜೀವನದಲ್ಲಿ ಯಾವತ್ತೂ ಡಲ್ ಆಗ್ಬಾರ್ದು, ಡಲ್ ಆದ್ರೆ ಜೀವನ ಹೊಟ್ಟೋಗ್ಬಿಡುತ್ತೆ. ತಗೊಳ್ಳಿ ಸರ್, ತಗೊಳ್ಳಿ.
ಮೈಸೂರ್ ಮ್ಯಾಂಗೋ ಚಾನಲ್ಗೆ ಮರಳಿ
ಸ್ವಾಗತಂ ಸುಸ್ವಾಗತಂ.
ನಮ್ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ.
ಅವನು ದೊಡ್ಡ ಮನುಷ್ಯ, ರೋಸ್ಟರ್ ಅವನು ಯಾರೋ, ಅವನು ಯಾವನ್ ಮುಖ ಇಲ್ಲ ತಿಕ ಇಲ್ಲ ಅವಂದು.
ಯಾಕೋ ಮುಖಾನು ಓಕೆ, ತಿಕಾ ಅಂದಿದ್ ಯಾಕೆ?
ಯಾಕೆ ಯಾಕೆ?
ತಿಕಾ ಮಕ ಇಲ್ದಿರೋ ಮನುಷ್ಯ ಈ ಭೂಮಿ ಮೇಲೆ ಯಾರಾದ್ರೂ ಇದಾರೇನಕ್ಕ? ನೀನ್ ಹೇಳ್ದಂಗೆ ಅದನ್ನೆಲ್ಲ ತೋರ್ಸ್ಬಿಟ್ರೆ ನಮ್ ಚಾನಲ್ಗೆ ಕಮ್ಯುನಿಟಿ ಸ್ಟ್ರೈಕ್ ಜಡ್ದು ನನ್ ಚಾನಲ್ಗೆ ಚಟ್ಟ ಕಟ್ಬಿಡ್ತಾರೆ.
ತಿಕ ಇಲ್ಲ ಅವಂದು.
ಅದನ್ನೆಲ್ಲ ತೋರ್ಸಕ್ಕೆ ಬೇರೆ ವೆಬ್ಸೈಟ್ಗಳೇ ಇದಾವೆ.
ದರಿದ್ರ, ಬರೀ ಯಾರ್ಯಾರ್ದೋ ಕಾಲ್ ಎಳ್ಕೊಂಡು ಬರೀ ಅವ್ರವ್ರದ್ದು ವಿಡಿಯೋ ಮಾಡ್ಕೊಂಡು ಅದನ್ನ ಎಡಿಟ್ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದ್ದಾನೆ.
ಹ್ಞೂ ಕಣಕ, ನಾವು ರೋಸ್ಟರ್ಸ್ಗಳು ಅವ್ರ ಇವ್ರ ಕಾಲ್ ಎಳ್ಕೊಂಡು ಎಡಿಟ್ ಮಾಡ್ಕೊಂಡು ಜೀವನ ಸಾಗಿಸ್ತಾ ಇದೀವಿ. ನೀವು ಬಿಡಿಪ, ಜನರಿಗೆ ತುಂಬಾ ಒಳ್ಳೆ ಒಳ್ಳೆ ಕಂಟೆಂಟ್ ಕೊಟ್ಟು ದುಡ್ಡು ಮಾಡ್ತಾ ಇದ್ದೀರಾ.
ಏನೋ ನಾನು ದೊಡ್ಡದಾಗಿ ರೋಸ್ಟ್ ಮಾಡಿದೀನಿ, ರೋಸ್ಟ್ ಮಾಡ್ತಾ ಇದ್ದೀನಿ ಅನ್ನೋ ತರ ಪೋಸ್ಟ್ ಕೊಟ್ಕೊಂಡು ವಿಡಿಯೋ ಹಾಕಿ.
ರೋಸ್ಟರ್ ಅನ್ನೋದನ್ನ ಅಷ್ಟು ಕೇವಲವಾಗಿ ಮಾತಾಡ್ಬೇಡ ಕಣಕೋ. ಇಂಡಿಯಾದ ನಂಬರ್ ಒನ್ ಯೂಟ್ಯೂಬರ್ ಕೂಡ ಒಬ್ಬ ರೋಸ್ಟರೇ. ಮೊದಲನೇ ಸಲ ರೋಸ್ಟ್ ಆಗಿದ್ಯಲ್ವೇ, ಸ್ವಲ್ಪ ಅರ್ಗಿಸ್ಕೊಳ್ಳೋದು ಕಷ್ಟ. ರೋಸ್ಟ್ ಆಗೋದು ಒಂಥರ ತಣ್ಣೀರ್ ಸ್ನಾನ ಮಾಡ್ದಂಗೆ.
ಒಂದೆರಡು ತಂಬಿಗೆ ಹಾಕೊಳ್ಳೋವರೆಗೂ ಕಷ್ಟ, ಅದಾದ್ಮೇಲೆ ಅಭ್ಯಾಸ ಆಗೋಗುತ್ತೆ.
ಯಾವ್ದೋ ಕಿತ್ತೋದ್ ವಾಯ್ಸ್ ಇಟ್ಕೊಂಡು ನಿನ್ ಚಾನಲ್ ಮಾಡ್ಬೇಕಾದ್ರೆ ಕಿತ್ತೋದ್ ವಾಯ್ಸ್
ಕಿತ್ತೋದ್ ವಾಯ್ಸ? ನಾನು ವಾಯ್ಸು ಅಷ್ಟೊಂದ್ ಕೆಡ್ದಾಗಿದ್ಯಾ?
ಕಿರಿಚಬೇಡವೋ.
ಹಂಗಾದ್ರೆ ಇಷ್ಟು ದಿನ ನನ್ನ ಸಬ್ಸ್ಕ್ರೈಬರ್ಸು ನನ್ನ ವಾಯ್ಸ್ ಬಗ್ಗೆ ಹೊಗಳಿದ್ದು, ಇಷ್ಟಪಟ್ಟಿದ್ದು, ಕಮೆಂಟ್ಸ್ ಮಾಡಿದ್ದಲ್ಲ ಸುಳ್ಳ? ಯಾಕೋ ನೀನಂತೂ ಕಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಂಡ್ ಕುಂತಿದ್ಯಾ? ನನ್ ಕಮೆಂಟ್ ಬಾಕ್ಸ್ ಓಪನ್ ಆಗಿದೆ, ಒಸಿ ಟೈಮ್ ಸಿಕ್ಕರೆ ಕಮೆಂಟ್ಸ್ ಗಳು ಓದಕ್. ನಿನ್ನೆಲ್ಲಾ ಪ್ರಶ್ನೆಗಳಿಗೆ ಗೊಂದಲಗಳಿಗೆ ಉತ್ತರಗಳು ಅಲ್ಲೇ ಸಿಗ್ತವೆ.
ಎಷ್ಟು ಜನ ಅಲ್ಲಿ ನಿನ್ನ ಚಾನಲ್ಗೆ ಇವ್ ನೆನ್ನೆ ಹಾಕಿರೋ ವಿಡಿಯೋ ಕಮೆಂಟ್ ಮಾಡಿದಾರಲ್ಲ, ಅದಷ್ಟು ನಿನಗೆ ಅಪ್ಲೈ ಮಾಡ್ಕೋ, ನಿಮ್ಮನೆ ಹೆಣ್ಮಕ್ಳಿಗೆ ಅಪ್ಲೈ ಮಾಡ್ಕೋ.
ಇನ್ನು ಈ ಕಮೆಂಟ್ ವಿಷಯಕ್ಕೆ ಬರೋಣ. ನಾನು ಕಳೆದ ವಿಡಿಯೋలో ಕೊನೆಯಲ್ಲಿ ಏನ್ ಹೇಳಿದೀನಿ ಅಂತ ಸರಿಯಾಗಿ ಕೇಳಿಸ್ಕೊಂಬಿಡ. ದಯವಿಟ್ಟು ಈ ವಿಡಿಯೋನ ನೋಡ್ಕೊಂಡು ಅಲ್ಲಿ ಹೋಗಿ ಅವ್ರ ಚಾನಲ್ ಅಲ್ಲಿ ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕೋದಾಗ್ಲಿ ಅಥವಾ ದ್ವೇಷ ಕಾರೋದಾಗ್ಲಿ ಮಾಡ್ಬೇಡಿ. ಇಷ್ಟಾದ್ಮೇಲೂ ಜನ ಬಂದು ಬಾಯಿಗ್ ಬಂದಂಗ್ ಮಾತಾಡ್ತಾರೆ ಅಂದ್ರೆ ಎಲ್ರು ಬಾಯಿನೂ ನಾನ್ ಹೆಂಗ್ ತಾನೇ ಮುಚ್ಚಕ್ಕಾಗತ್ತೆ?
ಜನ ಕೆಲವೊಮ್ಮೆ ನಮಗೂ ಬಾಯಿಗೆ ಬಂದಂಗ್ ಕಮೆಂಟ್ ಹಾಕ್ಬಿಡ್ತಾರಪ್ಪ. ಸೋಷಿಯಲ್ ಮೀಡಿಯಾ ಅಂದ್ಮೇಲೆ ಸನ್ಮಾನ ಅವಮಾನ ಎಲ್ಲಾನು ಸ್ವೀಕಾರ ಮಾಡಕ್ ರೆಡಿ ಇರ್ಬೇಕು. ನಮ್ ಜನ ಸಿ ಎಂ ಪಿ ಎಂ ನೇ ಬಿಡಲ್ಲ, ಇನ್ನು ನನ್ನ ನೀನು ಬಿಟ್ಟಾರೇನಕ್ಕ?
ಚಾನ್ಸೇ ಇಲ್ಲ, ನೋ ವೇ.
ಆಮೇಲೆ ನಿಮ್ಗೆ ಜನ ಕೆಟ್ ಕೆಟ್ ಕಮೆಂಟ್ಸ್ ಹಾಕೋದು, ನೀವು ಕಮೆಂಟ್ ಬಾಕ್ಸ್ ನ ಆಫ್ ಮಾಡ್ಕೊಳ್ಳೋದು, ಇದೆಲ್ಲ ನಿಮ್ಗೇನು ಹೊಸ್ತಲ್ವಲ್ಲ? ಮತ್ತೆ ಈಗ ಕ್ಯಾಣತ್ ಬಿಡ್ತು.
ಎಷ್ಟು ಜನ ಅಲ್ಲಿ ನಿನ್ನ ಚಾನಲ್ಗೆ ಇವ್ ನೆನ್ನೆ ಹಾಕಿರೋ ವಿಡಿಯೋ ಕಾಮೆಂಟ್ ಮಾಡಿದಾರಲ್ಲ.
ನೀನು ಕೂಲ್ಡ್ ಆಗಿರು, ಕೂಲ್ಡ್ ಆಗಿರು.
ಇನ್ನು ಮುಖ್ಯವಾದ ವಿಚಾರಕ್ಕೆ ಬಂದ್ಬಿಡ್ತೀನಿ. ನಾನು ಅಕ್ಕನ್ಗೆ ಕೇಳಿದ ಪ್ರಶ್ನೆ ಏನು, ಈ ರೀತಿ ಸೋಷಿಯಲ್ ಮೀಡಿಯಾಲಿ ಬಂದು ಲೈಂಗಿಕ ತಜ್ಞರ ರೀತಿ ವೈದ್ಯಕೀಯ ಸಂಬಂಧಿತ ವಿಷಯಗಳ ಬಗ್ಗೆ ಮಾತಾಡ್ತಿದ್ದೀರಲ್ಲ, ನಿಮ್ಮ ಕ್ವಾಲಿಫಿಕೇಶನ್ ಏನು ಅಂತ. ಅದಕ್ಕೆ ಅಕ್ಕ ಉತ್ತರ ಏನ್ ಕೊಟ್ಟಿದ್ದಾರೆ ಗೊತ್ತಾ?
ನಾವು ಗೌಡ್ರು ಹುಡುಗಿ ಗುರು, ಗೊತ್ತಾಯ್ತಾ? ಗೌಡ್ರು ಹುಡುಗಿ ನಾನು.
ನಾನ್ ಕೇಳಿದ್ದು ಕ್ವಾಲಿಫಿಕೇಶನ್ ಏನು ಅಂತ. ನೀನ್ ನೋಡಿದ್ರೆ ಜಾತಿ ಹೆಸರು ಹೇಳ್ತಿದ್ಯಾ, ಜಾತಿ ಯಾವಾಗಿಂದ ಕ್ವಾಲಿಫಿಕೇಶನ್ ಆಯ್ತು?
ಯಾವ ಇವೆಲ್ಲ?
ಯೋತಿ ಅಂದ್ರೆ ಜಾತಿ ಅಂದಂಗಾಯ್ತಪ್ಪ.
ಕುಲ ಕುಲ ಕುಲವೆಂದು ಹೊಡೆದಾಡದಿರಿ, ನಿಮ್ಮ ಕುಲದ ನೆಲೆಯನೇನಾದರೂ ಬಲ್ಲಿರ ಬಲ್ಲಿರ.
ಒಂದು ವಿಷಯ ನೆನ್ಪಲ್ಲಿರ್ಲಿ ಕಣಕ, ನೀನ್ ಇದುವರೆಗೂ ಯೂಟ್ಯೂಬ್ ಅಲ್ಲಿ ಸಂಪಾದನೆ ಮಾಡಿರೋ ಹಣ ನಿನಗೆ ಎಲ್ಲಾ ಜಾತಿಯ ಎಲ್ಲಾ ಧರ್ಮದ ಜನರು ಕೊಟ್ಟಿರೋ ಭಿಕ್ಷೆ. ಸೊ ಎಲ್ರ ಬಗ್ಗೆನೂ ಗ್ರಾಟಿಟ್ಯೂಡ್ ಇಟ್ಕೊಳ್ಳಿ. ಜಾತಿ ಹಾಗೂ ಧರ್ಮ ಎಲ್ಲ ಬೇಕಾದ್ರೆ ನಿಮ್ಮ ಮನೆ ಮನ್ಸೊಳಗಡೆ ಇಟ್ಕೊಳ್ಳಿ. ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಇಂಥದ್ದೆಲ್ಲ ಮಾತಾಡುವಾಗ ಸ್ವಲ್ಪ ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡ್ ಮಾತಾಡಿ. ನೀವು ಆವೇಶದಲ್ಲಿ ಆಡೋ ಮಾತುಗಳಿಂದ ಸುಮ್ನೆ ಇರೋ ಜನಗಳ ಮಧ್ಯೆ ಹುಳಿ ಹಿಂಡ್ದಂಗಾಗಿ ಹೇಗೆ ಮನಸ್ತಾಪ ವೈಮನಸ್ಯ ಉಂಟಾಗ್ತಾ ಇದೆ ಅಂತ ಸ್ವಲ್ಪ ನೋಡ್ಕೊಳ್ಳುವ. ಅಕ್ಕನ್ಗೆ ರಾಜಕಾರಣದಲ್ಲಿ ಒಳ್ಳೆ ಭವಿಷ್ಯ ಇದೆ. ಎಲೆಕ್ಷನ್ ಬೇರೆ ಹತ್ರ ಬತ್ತೈತೆ ನೋಡಕ್ಕೋ.
ಉಗಿರು ಮೊಕ್ಕೆ.
ನೋಡಿದ್ಯಾ ನೀನ್ ಯಾವ್ದಾದ್ರು ಯಾವ್ದೋ ಒಂದ್ ಕಿತ್ತೋ ತಮ್ನೈಲ್ ಹಾಕೊಂಡು?
ಅಯ್ಯಯ್ಯೋ, ಅಕ್ಕನೇ ಅಕ್ಕನ್ ತಮ್ಮನ ಕಿತ್ತೋಗಿರೋ ತಮ್ಮನ ಅಂತವ್ರಲ್ಲಪ್ಪ. ಇನ್ನು ಈ girl talk in Kannada madam last video ಮಾಡಿದಾಗ ಕಾಪಿ ರೈಟ್ ಸ್ಟ್ರೈಕ್ ಕೊಟ್ಬಿಡ್ತೀನಿ ಅಂತ ಕಮೆಂಟ್ ಬಾಕ್ಸ್ ಅಲ್ಲಿ ವಾರ್ನಿಂಗ್ ಕೊಟ್ಟಿದ್ರು. ಆದ್ರೆ ನಾವು ಗೊತ್ತಲ್ಲ. ಇದಾದ್ಮೇಲೆ ಮಹಿ ಸೈಕಾಲಜಿಸ್ಟ್ ಅನ್ನೋ ಚಾನೆಲ್ ನವರು ಕೂಡ ಮೇಡಮ್ ಬಗ್ಗೆ ಒಂದು ವಿಡಿಯೋ ಮಾಡಿದ್ದಾರೆ. ಅಂದಂಗೆ ಮೇಡಮ್ ಅವರು ಮಹಿ ಸೈಕಾಲಜಿಸ್ಟ್ ಅವರ ವಿಡಿಯೋ ಕೆಳಗಡೆ ಒಂದು ಕಮೆಂಟ್ ಹಾಕಿದ್ದಾರೆ. ಏನಂತ, ಒಬ್ಬ ಸೈಕಾಲಜಿಸ್ಟ್ ಸೆಕ್ಸ್ ಎಜುಕೇಶನ್ ಬಗ್ಗೆ ಯಾಕೆ ಮಾತಾಡ್ತಾ ಇದ್ಯಾ ಅಂತ ಪ್ರಶ್ನೆ ಮಾಡಿದ್ದಾರೆ. ಹಂಗಾದ್ರೆ ಇವರು ಕಾಮರ್ಸ್ ಸ್ಟೂಡೆಂಟ್ ಆಗಿ ಕಾಮದ ಬಗ್ಗೆ ಮಾತಾಡ್ಬೋದೇ?
Please note this point, your honour.
ಆಮೇಲೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, ಮೇಡಮ್ ನನ್ನನ್ನ ತಮ್ಮ ಅಂತ ಕರೀತಾರಂತೆ.
ಬಟ್ ಟು ಬಿ ಆನೆಸ್ಟ್, ನಾನು ನಿಮಗೆ ತಮ್ಮ ಅಂತ ಕರಿತಾನೆ.
ಇನ್ನು ಅಕ್ಕ ಅವರು ಒಂದು ಚಾಲೆಂಜ್ ಹಾಕಿದ್ದಾರೆ. ಮ್ಯಾನ್ ಮ್ಯಾಟರ್ ಸ್ಪ್ರೇನ ಅವ್ರೇನಾದ್ರೂ ಪ್ರಮೋಷನ್ ಮಾಡಿದ್ದಾರೆ ಅಂತ ನಾನು ಪ್ರೂವ್ ಮಾಡ್ಬಿಟ್ರೆ ನನ್ಗೆ ಹತ್ತು ಲಕ್ಷ ಹಣ ಕೊಡ್ತಾರಂತೆ.
ನನ್ನ ಸ್ವಂತ ದುಡ್ಡಿನಿಂದ ನಿಮ್ಗೆ ಹತ್ತು ಲಕ್ಷ ರೂಪಾಯಿ ಅಕೌಂಟ್ ನಿಮ್ಮ ಅಕೌಂಟಿಗೆ ನಾನು ಟ್ರಾನ್ಸ್ಫರ್ ಮಾಡ್ತೀನಿ, ಹತ್ತು ಲಕ್ಷ ರೂಪಾಯಿ.
ಆಮೇಲೆ ಇನ್ನೊಂದು ಹೇಳಿದಾರಪ್ಪ, ಅವ್ರು ಹೇಳಿರೋ ಮಾಹಿತಿಗಳು ಗೂಗಲ್ ಅಲ್ಲಿ ಇದೆ ಅಂತ ಪ್ರೂವ್ ಮಾಡಿದ್ರೆ ಅವರು ಚಾನೆಲ್ ನ ಇವತ್ತೇ ಡಿಲೀಟ್ ಮಾಡ್ಬಿಡ್ತಾರಂತೆ. ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಸಿಗದೆ ಇರೋ ಮಾಹಿತಿ ಏನಿದೆ madam?
Bye bye, tata, Good bye.
Jokes apart, topic ಎಲ್ಲೆಲ್ಲಿಗೋ divert ಆಗ್ತಿದೆ. ನಾನು ಇದ್ರ ಮೇಲೆ ವಿಡಿಯೋ ಮಾಡಿದ ಮೂಲ ಉದ್ದೇಶ ಏನಪ್ಪಾ ಅಂದ್ರೆ, ಸೆಕ್ಸ್ ಎಜುಕೇಶನ್ ಅನ್ನೋ ಹೆಸರಲ್ಲಿ ನೀವು ಮಾಡ್ತಿರೋ ಕೆಲವೊಂದು ಕಂಟೆಂಟ್ಗಳು ಸ್ವಲ್ಪ ಅತಿರೇಕಕ್ಕೆ ಹೋಗ್ತಿದೆ. ಈ ರೀತಿಯ ಕಂಟೆಂಟ್ಗಳು ಹದಿನೆಂಟು ವಯಸ್ಸಿನ ಕೆಳಗಿನ ಮಕ್ಕಳು ನೋಡಿದ್ರೆ ಅವ್ರ ಮನಸ್ಥಿತಿ ಮೇಲೆ ಕೆಟ್ಟ ಪರಿಣಾಮ ಬೀರಬಹುದು ಅಂತ. ನಾವು ಬರೀ ಸಮಸ್ಯೆ ಮಾತಾಡಿ ಪರಿಹಾರಗಳ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಹೆಂಗೆ? ಸೊ ಇದಕ್ಕೆ ಸೊಲ್ಯೂಷನ್ ಏನಪ್ಪಾ ಅಂದ್ರೆ, ಗರ್ಲ್ ಟಾಕ್ ಇನ್ ಕನ್ನಡ ಹಾಗೂ ಬಿ ಪಾಸಿಟಿವ್ ಚಾನೆಲ್ ನವರು ಈ ರೀತಿ ಲೈಂಗಿಕತೆ ಬಗ್ಗೆ ಕಂಟೆಂಟ್ ಮಾಡಿದಾಗ ತಮ್ಮ ವಿಡಿಯೋಗಳಿಗೆ ಸ್ವತಃ ತಾವೇ ಏಜ್ ರಿಸ್ಟ್ರಿಕ್ಷನ್ಸ್ ಹಾಕ್ಬೋದು. ಹಾಗೇನೆ ಮನೇಲಿ ಚಿಕ್ಕ ಚಿಕ್ಕ ಮಕ್ಳಿರೋ ಅಂತವ್ರು ದಯವಿಟ್ಟು ಯೂಟ್ಯೂಬ್ ಸೆಟ್ಟಿಂಗ್ ನಲ್ಲಿ ಜನರಲ್ ಆಪ್ಷನ್ಸ್ ಕೆಳಗಡೆ ರಿಸ್ಟ್ರಿಕ್ಷನ್ ಮೋಡ್ ಆನ್ ಮಾಡಿ. ಇನ್ನು ಕೆಲವೊಂದು ಚಾನೆಲ್ಗಳ ಕಂಟೆಂಟ್ಗಳು ನಿಮ್ಗೆ ಇಷ್ಟ ಆಗ್ತಿಲ್ಲ ಅಂದ್ರೆ, ನಿಮ್ಮ ಅಥವಾ ನಿಮ್ಮ ಮಕ್ಕಳ ಮನಸ್ಥಿತಿ ಹಾಳಾಗ್ಬೋದು ಅನ್ಸಿದ್ರೆ ಅಂತ ಚಾನೆಲ್ ನ ವಿಡಿಯೋಸ್ ಕೆಳಗಡೆ ಕ್ಲಿಕ್ ಮಾಡಿ don't recommend this channel ಅಂತ ಸೆಲೆಕ್ಟ್ ಮಾಡಿ. ಆಗ ನಿಮ್ಗೆ ಆ ಚಾನೆಲ್ ನ ಯಾವುದೇ ವಿಡಿಯೋಸ್ಗಳು ಬರೋದಿಲ್ಲ. ನನ್ನ ಇನ್ನೊಂದು ಪ್ರಶ್ನೆ ಇದ್ದಿದ್ದು, ಡಾಕ್ಟರ್ಸ್ ಅಲ್ಲದೆ ಇರೋ ನೀವು ಆರೋಗ್ಯ ಸಂಬಂಧಿತ ವಿಷಯಗಳ ಬಗ್ಗೆ ಸಲಹೆ ಕೊಡೋದು ತಪ್ಪಲ್ವಾ ಅಂತ. ಅದಕ್ಕೆ ಗರ್ಲ್ ಟಾಕ್ ಇನ್ ಕನ್ನಡ ಅವರು ನನ್ನ ಫ್ರೆಂಡ್ ಸರ್ಕಲ್ ನಲ್ಲಿ ಡಾಕ್ಟರ್ಸ್ ಇದ್ದಾರೆ, ಅವ್ರ ಸಜೆಷನ್ಸ್ ತಗೊಂಡೇ ವಿಡಿಯೋ ಮಾಡೋದು ಅಂತ ರಿಪ್ಲೈ ಕೊಟ್ಟಿದ್ದಾರೆ. ಮೇಡಮ್, ನಿಮ್ಗೆ ಅಷ್ಟು ಜನ ಡಾಕ್ಟರ್ಸ್ ಫ್ರೆಂಡ್ಸ್ ಇದ್ದಾರೆ ಅಂದ್ಮೇಲೆ ಈ ವಿಷಯಗಳ ಬಗ್ಗೆ ನೀವು ಮಾತಾಡೋ ಬದಲು ಆ ಡಾಕ್ಟರ್ಸ್ ಗಳನ್ನೇ ಕರ್ಸಿ ಮಾತಾಡ್ಸ್ಬೋದಲ್ವಾ? ಲೈವ್ ಕಾರ್ಯಕ್ರಮ ಮಾಡಿ ಜನರ ಪ್ರಶ್ನೆಗೆ ಮುಕ್ತವಾಗಿ ಉತ್ತರ ಕೊಡಿಸ್ಬೋದಲ್ವಾ? ಆಗ ನೋಡಪ್ಪ, ನಿಮ್ಮನ್ನ ಪ್ರಶ್ನೆ ಮಾಡೋ ಹಕ್ಕು ನನಗಾಗ್ಲಿ ಅಥವಾ ಜನರಿಗಾಗ್ಲಿ ಇರೋದಿಲ್ಲ.
ಅಷ್ಟೆ ಅಷ್ಟೆ.
ಇನ್ನು ಈ ಸೋಷಿಯಲ್ ಮೀಡಿಯಾ ಅನ್ನೋದು ಡಬಲ್ ಎಡ್ ಸ್ವಾರ್ಡ್ ತರ. ಎಷ್ಟು ಪಾಸಿಟಿವಿಟಿ ಇದೆಯೋ ಅಷ್ಟೇ ನೆಗೆಟಿವಿಟಿ ಕೂಡ ಇರುತ್ತೆ. ಕೆಟ್ಟದ್ದು ಒಳ್ಳೇದು ಎರಡನ್ನು ಸಮಾನವಾಗಿ ಸ್ವೀಕಾರ ಮಾಡೋ ಶಕ್ತಿ ಇರಬೇಕು. ಸೋಷಿಯಲ್ ಮೀಡಿಯಾದಿಂದ ನೆಮ್ಮದಿ ಹಾಳಾಗ್ತಿದೆ, ವೈಯಕ್ತಿಕ ಜೀವನಕ್ಕೆ ಸಮಸ್ಯೆ ಉಂಟಾಗ್ತಿದೆ ಅನ್ನೋರು ಇದೆಲ್ಲದ್ರಿಂದ ದೂರ ಉಳಿಯೋದು ತುಂಬಾ ಉತ್ತಮ ಅನ್ನೋದು ನನ್ನ ಸಲಹೆ. ಇನ್ನು ಮಕ್ಕಳು ಹಾಳಾಗೋಕೆ ಇದೊಂದೇ ದಾರಿನ? ಅಶ್ಲೀಲ ವೆಬ್ಸೈಟ್ಸ್ ಗಳಿದಾವೆ, ಹಾಳಾಗೋರು ಅದು ನೋಡಿನೂ ಹಾಳಾಗ್ತಾರೆ ಅಂತ ವಿತಂಡವಾದ ಮಾಡೋರಿಗೆ ನನ್ನ ಉತ್ತರ ಏನಪ್ಪಾ ಅಂದ್ರೆ, ಮಕ್ಕಳು ಕೆಟ್ಟದನ್ನ ಹುಡ್ಕೊಂಡೋಗೋದಕ್ಕೂ ಕೆಟ್ಟದೇ ಮಕ್ಕಳನ್ನ ಹುಡ್ಕೊಂಡ್ ಬರೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
समझ रहे हो?
ಹಾಗೇನೆ ರಸ್ತೆಯಲ್ಲಿ ಆಲ್ರೆಡಿ ಕಸ ಬಿದ್ದಿದೆ, ನಾವು ಹಾಕೋ ಸಣ್ಣ ಕಸದಿಂದ ಏನು ವ್ಯತ್ಯಾಸ ಆಗಲ್ಲ ಅಂತ ಎಲ್ರೂ ಕಸ ಹಾಕ್ತಾ ಹೋದ್ರೆ ನಾಳೆ ನೀವು ನಿಮ್ ಮಕ್ಳು ಓಡಾಡೋ ರಸ್ತೆ ಕೊಳತು ಗಬ್ನಾರತ್ತೆ, ಆರೋಗ್ಯಕ್ಕೆ ಹಾನಿ ಮಾಡತ್ತೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ.
ಓಟ್ ಬಾ.
ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಂಗೆ ಗಂಟೆನೂ ಹೊಡೀರಪ್ಪ.
ಇನ್ನು ಬೆಲ್ಲು ಹೊಡಿಲಿಲ್ವೇ?